ಹಾಯ್ ಫ್ರೆಂಡ್ಸ್, ಎಂಚ ಸ್ಟೈಲ್ ಕೆಜಿದ ಮಟನ್. ಪೂರ ಡ್ರ್ಯಾಗ್ ಮೂಲು. ಹಾಯ್ ಫ್ರೆಂಡ್ಸ್, ಎಂಚೊಲ್ಲರ್ ಮಾತ? ಯಾನ್ ಇನಿ ಒಂಜಿ ಸ್ಪೆಷಲ್ ಆದ್ ಒಂಜಿ ಮಟನ್ ಬಿರಿಯಾನಿ ಮಲ್ತೊಂದುಲ್ಲೆ. ಐಕ್ ದಾದ ಪೂರ ಸಾಮಾನು ಪಾಡ್ದೆ ಅಂದ್ ಯಾನ್ ಪಡುಮನೆ ಕುಕ್ಕಿಂಗ್ ಚಾನಲ್ ತೋಜ್ಪಾದೆ. ನೆಟ್ಟ್ ಯಾನ್ ಎಂಚನ ಎಂಚ ಪೂರ ಮಲ್ತುದೆ ಅಂದ್ ಪಂಡ ಚೂರು ಚೂರು ಶಾರ್ಟ್ ಶಾರ್ಟ್ ತೋಜ್ಪಾವೆ. ಫುಲ್ ವೀಡಿಯೋ ಬೋಡೊಂದಾಂಡ ನಿಕುಲು ಪಡುಮನೆ ಕುಕ್ಕಿಂಗ್ ಚಾನಲ್ ಪೋದು ತೂಲೆ. ಕಾಪುಂಡು ಚಿಟ್ಟೆ ಮತ್ತೆ ಸ್ಟೈಲ್ ಬಿರಿಯಾನಿ ಅಡಿ ಹೋಗ್ತಾರೆ. ನಮಸ್ತೆ. ನಾನು ಅರಿ ಪಾಡುಜಿ ಒಂಜಿ ಪಾಡ್ಲೆ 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 ಜೋರು ಆಯ್ತಾ? ಬೇಡ. ಬೇರೆಗ್ ಬೋಡು ಡ್ರ್ಯಾಗನ್ ಫ್ರೂಟ್ಸ್ ಗಿಡ ಬೋಡಿತ್ತಿನಕುಲು ಎಂಕ್ ಕಮೆಂಟೆಡ್ ಪನ್ಲೆ. ಹೂ ಒಂಥರ ಸೋಕು ಅರಲ್ದಿಪ್ಪುಂಡು ಆಂಡ ಅವಿತ ಪಾಡ್ದೆನೆ ಯಾನ್ ಕೋಡೆ ಮುರನ್ ಪೂರ ವೀಡಿಯೋ ಅನ್ಕೊಡು ಟೈಮ್ ತಿಕ್ಕಿಜಿ. ನಿಮ್ಮ ಡ್ರ್ಯಾಗನ್ ಫ್ರೂಟ್ಸ್ ಇತ್ತೆ ಕಿನ್ನಿ ಉಂಡು, ಮಲ್ಲ ಆನಗ ತೋಜ್ಪಾವೆ. ಗಿಡ ಬೋಡಿತ್ತಿನಂಡ ಎಂಡ ಕಮೆಂಟೆಡ್ ಪನ್ಲೆ ಎಂಕ್ ಬೋಡೊಂದು. ಐಟ್ ಒಂಜಿ ಆತುಂಡು, ಬೊಕ ಮೂಲು ನೆಟ್ಟ್ ಆತುಜಿ. ಬಳ್ಳಿ ಬತ್ತುಂತುಲೆ ಇಲ್ಲ್ ಬೂರು ಉಂದೊಂಜಿ ನರಕ ಗಿಡ ಮಾರ್ರೆ, ಲಗಾಡಿ ದೆಪ್ಪುಂಡು ಡ್ರ್ಯಾಗನ್ ಫ್ರೂಟ್ಸ್. ಮುಟ್ರ ಪಂಡ ತುಚ್ಚರೆ ಆಪುಂಡು ತೂಲೆ. ಕೋಡೆ ಅರಲ್ದಿತ್ತುಂದು ತೋಜೊಡು ತೂಲೆ ಆತನ. ಮುಟ್ರ ಪೋಂಡ ಉಂದಾಪುಂಡು ಐಕೆ ಮುಟ್ಟುಜಿ ಒರ ಮಾತ್ರ ನಿಕ್ಲೆ ತೂಪೆರೆ ಮಾತ್ರ ಮುಟ್ಟಿನಿ. ಅಯ್ಯೋ ಎನ್ನಟ ಬತ್ತೆ ಮಾರ್ರೆ. ಈ ಪೂತ ಪಜಿರುಂಡು ಪೂರಾ ಎನ್ನ ಪ್ಯಾಂಟ್ ಬತ್ತುಂಡು. ಬಾರಿ ಡೇಂಜರ್ ಉಂದು ಪೂ. ನೆಟ್ ಇಜ್ಜಿ, ನೆಟ್ಟುಲ ಇಜ್ಜಿ, ಉಂದು ಐಟ್ ಉಂಡು ತೂಲೆ. ಡ್ರ್ಯಾಗನ್ ಫ್ರೂಟ್ಸ್ ಗಿಡ ಏರ್ ಪೂರ ತೂತುಜಾರ್ ಇಂಚ ನಡ್ಪುನ. ಮುರನ್ ಪೂರ ಬಿಸಿ ಇತ್ತು ಪಂಡ ಅಡಿಗೆ ಬೇಲೆದಕುಲು ಪೂರ ಇತ್ತೆರ್ ಗೊಬ್ಬರ ಪಾಡ್ರೆ ತೋಟಗ್ ಮುಲ್ಪ ತಿರ್ತ್ ತೋಟಗ್ ಪೂರ. ಅಂಚ ಚೂರು ವೀಡಿಯೋ ಅನ್ಪೆರೆ ಪೂರ ಆವೊಂದು ಇಜ್ಜಂಡ್ ಎಂಕ್, ಅವೇ ಟೈಮ್ ಪೋಪೆದುಂಡು.
ಇಂಚ ಏರೆಗ್ ಪೂರ ಲಾಂಬು ತಿಕ್ಕುಂಡು ಮರಿಯಲಡ್ ಮರಿಯಲ ಶುರು ಆಯಿನತ್ರೆ ಲಾಂಬು ತಿಕ್ಕುಂಡು ಏರೆಗ್ ಉಂದು ಕಲ ಲಾಂಬು ಪೂರ ತಿಕ್ಕುಂಡು. ಎಂಕ್ ಒಂಜಿ ನಾಲ್ ತಿಕ್ಕುದಿತ್ತುಂಡು ಮುರಾನಿ ಯಾನ್ ಐನ್ ಚೂರು ಪೊಡಿ ಪಾಡ್ದು ಕಜಿಪು ಮಲ್ತೆ. ತೂಲೆ ಇತ್ತೆ ಪಿರ ಮೋಡ ಆತುಂಡು ಬರ್ಸಗ್. ಬರ್ಸಗ್ ಮೋಡ ಆತುಂಡು ತೂಲೆ. ಡ್ರಾಗ ಬೋಡಿತ್ತಿನ ಪನ್ಲೆ. ಹೂ ಒಂಥರ ಶೋಕು ಅರಲ್ದಿಪ್ಪುಂಡು ಆಂಡ ಅವಿತ ಪಾಡ್ದೆನೆ ಯಾನು ಕೋಡೆ ಮುರನ್ ಪೂರ ವೀಡಿಯೋ ಅನ್ಪೊಡು ನಿನ್ನೆ ಟೈಮ್ ತಿಕ್ಕಿಜಿ. ನಿಮ್ಮಲ್ ಡ್ರ್ಯಾಗನ್ ಫ್ರೂಟ್ಸ್ ಇತ್ತೆ ಕಿನ್ನಿ ಉಂಡು ಮಲ್ಲ ಅನ್ನಗ ತೋಜ್ಪವೆ ನಿಕ್ಲೆ. ಗಿಡ ಬೋಡಿತ್ತನಂಡ ಎಂಡ ಕಮೆಂಟ್ ಪಲ್ಲೆ ಎಂಕ್ ಬೋಡುಂದು. ಐಟ್ ಒಂಜಿ ಆತುಂಡು ಬೊಕ ಮೂಲು ನೆಟ್ಟ್ ಆತುಜಿ. ನೆಟ್ಟ್ ಒಂಜಿ ಬಳ್ಳಿ ಬತ್ತುಂತುಲೆ ಇಲ್ಲ್ ಬೂರು ಉಂದೊಂಜಿ ನರಕ ಗಿಡ ಮಾರ್ರೆ. ಲಗಾಡಿ ದೆಪ್ಪುಂಡು ಡ್ರ್ಯಾಗನ್ ಫ್ರೂಟ್ಸ್. ಮುಟ್ರ ಪಂಡ ತುಚ್ಚರೆ ಆಪುಂಡು ತೂಲೆ ಉಂದು ಕೋಡೆ ಅರಲ್ದಿತ್ತುಂದು ತೋಜೊಡು ತೂಲೆ ಆತನ. ಮುಟ್ರ ಪೋಂಡ ಉಂದಾಪುಂಡು ಏಕೆ ಮುಟ್ಟುಜಿ ಒರ ಮಾತ್ರ ನಿಕ್ಲೆ ತೂಪೆರೆ ಮಾತ್ರ ಮುಟ್ಟಿನಿ. ಅಯ್ಯೋ ಎನ್ನಟ ಬತ್ತೆ ಮಾರ್ರೆ ಈ ಪೂತ ಪಜಿರುಂಡು ಪೂರಾ ಎನ್ನ ಪ್ಯಾಂಟ್ ಬತ್ತುಂಡು ಬಾರಿ ಡೇಂಜರ್ ಉಂದು ಪೂ. ನೆಟ್ ಇಜ್ಜಿ ನೆಟ್ಟುಲ ಇಜ್ಜಿ ಉಂದು ಐಟ್ ಉಂಡು ತೂಲೆ. ಡ್ರ್ಯಾಗನ್ ಫ್ರೂಟ್ಸ್ ಗಿಡ ಏರ್ ಪೂರ ತೂತುಜಾರ್ ಇಂಚ ನಡ್ಪುನ. ಮುರಾನ್ ಪೂರ ಬಿಸಿ ಇತ್ತು ಪಂಡ ಅಡಿಗೆ ಬೇಲೆದಕುಲು ಪೂರ ಇತ್ತೆರ್ ಗೊಬ್ಬರ ಪಾಡ್ರೆ ತೋಟಗ್ ಮುಲ್ಪ ತಿರ್ತ್ ತೋಟಗ್ ಪೂರ. ಅಂಚ ಚೂರು ವೀಡಿಯೋ ಅನ್ಪೆರೆ ಪೂರ ಆವೊಂದಿಜ್ಜಂಡ್ ಎಂಕ್ ಅವೇ ಟೈಮ್ ಪೋಪೆದುಂಡು. ಇಂಚ ಏರೆಗ್ ಪೂರ ಲಾಂಬು ತಿಕ್ಕುಂಡು ಮರಿಯಲಡ್ ಮರಿಯಲ ಶುರು ಆಯಿನತ್ರೆ ಲಾಂಬು ತಿಕ್ಕುಂಡು ಏರೆಗ್ ಉಂದು ಕಲ ಲಾಂಬು ಪೂರ ತಿಕ್ಕುಂಡು. ಎಂಕ್ ಒಂಜಿ ನಾಲ್ ತಿಕ್ಕುದಿತ್ತುಂಡು ಮುರಾನಿ ಯಾನ್ ಐನ್ ಚೂರು ಪೊಡಿ ಪಾಡ್ದು ಕಜಿಪು ಮಲ್ತೆ. ತೂಲೆ ಇತ್ತೆ ಪಿರ ಮೋಡ ಆತುಂಡು ಬರ್ಸಗ್. ಬರ್ಸಗ್ ಮೋಡ ಆತುಂಡು ತೂಲೆ. ತೂಲೆ ಫುಲ್ ಪಜಿರು ಜಿಂಜುಂಡು ಪೂರ ಪಜಿರು ಜಿಂಜಿದ್ ಆತುಂಡು.
ಉಂದೊಂಜಿ ದಾಸವಾಳ ತೂಲೆ ಏತ್ ಪೊರ್ಲು ಮುರನಿ ಯಾನ್ ಕೊನೊತುನು ನುರ್ಗೆದ ಗಿಡ ಮಂತುನು. ಕೆಲವು ಗಿಡ ಪೋಂಡು ಮಾರ್ರೆ, ಈ ನೀರು ಬೂರ್ದು ಪೂರ ಪೋಯಿನ ಲಗಡೆ. ಎನ್ನ ಅಲೋವೆರಾದ ಅವಸ್ಥೆ ತೂಲೆ ಎಂಚ ಆತುಂಡು, ಏತ್ ಶೋಕಿತ್ತುಂಡು ಪೂರಾ ಪೋಂಡು. ಕೆಲವೆರೆಗ್ ಪೂರ ಇಂದು ಲೆಕ್ಕ ಪಂಡ ದಾದ ಅಂದ್ ಗೊತ್ತಿಪ್ಪುಜತ. ಉಂದೆ ಉಂದುವೇ ಗರ್ಗದ ರೀತಿ ಇಂದು ಲೆಕ್ಕ ಪನ್ಪುನು. ತೋಜ ಗರ್ಗಗ್ ಇಂದು ಲೆಕ್ಕ ಪನ್ಪುನು. ಯಾನ್ ಅಲ್ಪ ಒಂಜಿ ರಡ್ಡ್ ದೈ ಇತ್ತುಂಡು ಐನ್ ಕೊನೊತು ನಡ್ತುನು ಆಂಡ ಆವಡ್ ಅಲೋವೆರಾ ತೂಲೆ ನೆತ್ತ ಪೂರ ಬಿತ್ತ್ ಪಾಡ್ದ್ ಬುಡ್ತೆ. ಗಿಡ ತೂಲೆ ಮರ ಗುಲಾಬಿದ ದೈ ನಡ್ತುನೆ ಅವು ಸೋಕು ಬತ್ತಿತ್ತುಂಡು. ಪಜಿರ್ ಕೆತ್ತುನಗ ಕಡ್ತುದು ಪೋಯಿನಿ ಆಂಡಲ ಬಂಗಡ್ ಬರೊಂದುಂಡು ಪಾಪ ತೂಲೆ ಒಂಜಿ ಮುಗ್ಗು ಆತುಂಡು. ಉಂದೊಂಜಿ ದೈ ಉಂಡು, ಉಂದು ಅವೆನ್ ಬೊಲ್ದು ಕಲರ್ದ ಕೇಪುಲ್ದ ಪೂತ ಲೆಕ್ಕ ಬರ್ಪುಂಡು ಅಂಚ ಇತ್ತೆ ಬೊಲ್ದು ಕಲರ್. ಉಂದು ನಿಕ್ಲೆಗ್ ಗೊತ್ತಿಪ್ಪು ಪಂಡ ಒಂಜಿ ಈತ್ ಮಲ್ಲ ಮಂಜಲ್ದ ಕಾಯಿ ಬರ್ಪುಂಡು ಎಂಕ್ ಐತ ಪುದರ್ ಗೊತ್ತಿಜ್ಜಿ ಐತ ಗಿಡ. ಯಾನ್ ಆಪುಂಡ ಇಜ್ಜ ತೂಕ ಪಂಡುದು ಬಿತ್ತ್ ಪಾಡ್ದುನು ಚಿಗುರು ಬತ್ತುಂಡು. ಅವು ಎಂಚಿನ ಪಂಡ ಐತ ಜ್ಯೂಸ್ ಪೂರ ಮನ್ಪುವೆರ್ ಮಾರ್ರೆ. ತೂಲೆ ಎನ್ನ ಬದನೆದ ಮಗ್ರ್ದೆ ಪೋತುಂಡು. ಮೂಲ ಒಂಜಿ ಬದನೆ ಉಂಡು ಸುಮಾರು ಆಂಡ್ ಮಾತ್ರ ಬದನೆ ಮೂಲ ಒಂಜಿ ಉಂಡು ಬದನೆ. ಐತ ಇಡೀ ಒಂಜಿ ಮುಂಚಿದ ಗಿಡ. ಉಂದು ಮುಂಚಿ ಗೊತ್ತುಂಡ ಬಡ್ ಅವು ಉದ್ದ ಮುಂಚಿ ಬರ್ಪುಂಡು ಕಾಯಿಪು ಐತ ಮುಂಚಿದ ದೈ ಅವು. ನಿಕ್ಲೆ ವಿಮಾನ ತೋಜುಂಡ ಇಜ್ಜ ಗೊತ್ತಿಜ್ಜಿ. ಒಂಜಿ ವಿಮಾನ ಪೋವೊಂದುಂಡು ಓಲುಂಡು ಗೊತ್ತಿಜ್ಜಿ. ಪೂರ ಇಕ್ಕಲ್ಪ ಪೋನು ಮೆನ ವಸ್ತುದಲ್ಲ ಪೊರಲ್ಲ. ಮೀನ್ ಬೇಡ ಮಿನ್ನಿ ಮಿನ್ನಿ ಮೀನ್ ಬೋಡು ಅಲ್ಲ ಯಾಲ್ಲ ಅಲ್ಲ ಕಲ್ತೊಂದುಲ್ಲ ಮೀನ್ ಪೋಂಡತ ಹಾಂ ಪೋಂಡತ್ತ ಗಾಡಿ ಮೀನ್ದ. ಹ್ಞೂ ಇದೆ ಅಲ್ಲ ಪೊರಲ್ರ ಸುರು ಅಂತ ಎನ್ನಲ್ಲ ಒಂಜಿ ಮನ್ಪುಲೆ ವೀಡಿಯೋ ಮಸ್ತ್ ರಡ್ಡ್ ಜಂತ ಮೋಲ್ ಬತ್ತಲ್ ರಂಬೆ. ಓ ಮೀನ್ ಬೋಡು ಮಿನ್ನಿ ಮೀನು ಬೋಡು. ಹ್ಞೂ ಪೋಂಡತ್ತ ಮೀನ್ದ ಗಾಡಿ ದಾದ ಅನ್ಪುನ ಮಿನ್ನಿ. ಹಾಂ ದೊಂಬು ಬತ್ತುಂಡು ಸೂರ್ಯದೇವ ತೋಜುವೆರ.
ಮನ ವಸ್ತುದಲ್ಲ ತುಂಬ ಬತ್ತಂಡತ್ತ ಲಾಯ್ಕ್ ಪೂರ. ಹ್ಞೂ ಚಳಿ ಆಪುಂಡ ಇತ್ನೇಟ ಉಲಾಯಿಡ್ ಕುಲ್ಲುದು ಪೂರ ಗಲಾಟೆ ಜತೋನು ಮಲ್ಲ ಮಸ್ತ್ ಮಲ್ತಲ್ಲ ಪೂರ ಮಸ್ತ್. ಪಚ್ಚೆ ಪಚ್ಚೆ ತೋಜು ಮರಿಯಲದ ಟೈಮ್ ಪಚ್ಚೆ ಪಚ್ಚೆ ಗ್ರೀನ್ ಗ್ರೀನ್ ಆಂಡಲ ಗ್ರೀನ್ ದ ನಡುಟು ಮೋಡ ತೂಲೆ. ದಾದ ಬಿಲ್ಲಿ ಸುಟ್ಟೆ. ಹ್ಞೂ ದಾದೆ ಏಯ್ ಬಿಲ್ಲಿ. ಹ್ಞೂ ಮಿನ್ನಿ ದಾನೆ ನೆರಳು ಬತ್ತು ಜೊತೆನ ತಾನೆ ಚಳಿಗೆ ಪರತ ಬತ್ತೀನಿ ಅಂದ ಪಿಲ್ಲು ಹೊಡೆತಂಬೆ ಪಿಲ್ಲು ಬುಡ್ದು ದೈ ಗೆಲ್ಲು ಕೊರತು ದೇಪ ದೀತೆ ನಡೋಡೊಂದು ನಡ್ರೇನೆ ಬರ್ಸತ್ತ.